ನೋಡ್ರಿ ರಾಜಮಾತಾ ಅವ್ರ, ಇವತ್ತು ನಾವು ಅವಲಕ್ಕಿ ಮಾಡತ್ತಿದ್ವಲ್ರಿ, ಎಲ್ಲರಿಗೂ ಹೇಳ್ಕೊಡ್ರಿ ಹೆಂಗೆ ಮಾಡೋದು ಅವಲಕ್ಕಿ ಅಂತಂದು. ಇವತ್ತು ನೋಡ್ರಿ ನಮ್ಮ ನಾಷ್ಟಾ ಅವಲಕ್ಕಿ ಐತಿ. ಅವಲಕ್ಕಿ ಸುಸ್ಲಾ ಹೆಂಗೆ ಮಾಡ್ತಾರ ಅನ್ನೋದು ನಮ್ಮ ರಾಜಮಾತಾ ಅವ್ರು ಹೇಳ್ಕೊಡ್ತಾರೆ ನೋಡ್ರಿ.
ಇದು ಅವಲಕ್ಕಿ ಐತ್ರಿ, ನೆನಸಿಟ್ಕೊಂಡಿನ್ರಿ. ಇದು ಶೇಂಗಾ ಐತ್ರಿ, ಇದು ಕರಿಬೇವು ಐತ್ರಿ, ಇದು ಕೊತ್ಮೀರ್ ಐತ್ರಿ.
ಕೊತ್ತಂಬರಿ ಐತೇನ್ರಿ? ಹಾಂ ರೀ.
ಇದು ಉಳ್ಳಾಗಡ್ಡಿ ಐತ್ರಿ.
ಹಾಂ ರೀ.
ಇದು ಹಸಿಮೆಣಸಿನ್ಕಾಯಿ ಐತ್ರಿ. ಸ್ವಲ್ಪ ಸಾಸ್ವಿ, ಜೀರಿಗೆ, ಅರಿಶಿನ ತಗೊಳ್ಳೋಣ್ರಿ ಆಮ್ಯಾಗ. ಆಮ್ಯಾಗ ಉಪ್ಪ.
ಹಾಂ ರೀ.
ಆಮ್ಯಾಗ ಸಕ್ರಿ ರೀ ಸ್ವಲ್ಪ.
ಹಾಂ ಹಾಂ ರೀ. ಇದು ಅವಲಕ್ಕಿ ಎಂಥ ಅವಲಕ್ಕಿ ತಗೋಬೇಕ್ರಿ ಇದು?
ಇದು
ದಪ್ಪಂದೇನು ತಳ್ಳಂದ ಅವಲಕ್ಕಿ ರೀ?
ಭಾಳ ತಿಳು ಇಲ್ರಿ ಚೂಡ ಮಾಡೋದು, ಸ್ವಲ್ಪ ದಪ್ಪ ಐತಿ ನೋಡ್ರಿ ಇದು.
ಹೌದೇನ್ರಿ? ಚಾಲು ಮಾಡೋಮೇನ್ರಿ?
ಈ ಗ್ಯಾಸ್ ಹಚ್ತೀನಿ ನಾ.
ಹಾಂ ರೀ.
ಸ್ವಲ್ಪ ಕಡಾಯಿ ಬಿಸಿಯಾಗನ ಎಣ್ಣೆ ಹಾಕೊಳ್ಳೋಣ್ರಿ.
ಹಾಂ ರೀ. ಹಸಿ ಕಡಿ ತೊಗೊಂಡ್ರೇನ್ರಿ ಒಂದಿಟ್ಟು ತೊಳೆದಿದ್ದು?
ಹಾಂ, ತೊಳೆದಿದ್ದೈತಿ.
ನೀರು ಹಂಗೆ ಐತೇನ್ರಿ ಅದ್ರೊಳಗೆ? ಅದ ಚುರ್ರು ಫುರ್ ಅನ್ನತೈತ್ರಿ, ಅದಕ್ಕೆ ಅಂದೆ ರೀ. ನಮ್ಮ ರಾಜ್ ಮಾತಾಗೆಲ್ಲ ತೊಳೆದಿದ್ದೇ ಬೇಕ್ರಿ.
ಈಗ ನೋಡ್ರಿ, ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ. ನೋಡ್ರಿ, ಇಷ್ಟು ಹಾಕೊಂಡಿನಿ. ಈಗ ಇದು ಸೈಡಿಗೆ ಇಡೋಣ್ರಿ.
ಬಿಸಿಯಾಗಕತ್ತೈತೆ ನೋಡ್ರಿ ಅದು.
ಎಣ್ಣೆ ಸ್ವಲ್ಪ ಬಿಸಿ ಆಗಾನ ಇದು ಹಾಕೊಳ್ಳೋಣ್ರಿ.
ಏನು ಹಾಕೊಳಂಬ್ರಿ ಇದು?
ಸಾಸ್ವಿ ಹಾಕೊಳ್ಳೋಣ್ರಿ.
ಹಾಂ ರೀ. ಸಾಸ್ವೆ ಹಾಕೊಂಡ್ರಿ. ಅವು ಚಟಪಟ ಚಟಪಟ ಚಟಪ ಅಂತ ಡ್ಯಾನ್ಸ್ ಮಾಡ್ಬೇಕೇನ್ರಿ ಅವು?
ಜೀರಿಗೆ ಹಾಕೊಳ್ಳೋಣ್ರಿ.
ಅವು ಒಂದೇ ಡ್ಯಾನ್ಸ್ ಮಾಡ್ತಾವ ತಡ್ರಿ.
ಈ ಕರಿಬೇವು ಹಾಕೊಳ್ಳೋಣ್ರಿ.
ತೀರಾ ಅಡ್ಡಾಡತ್ತ ನೋಡ್ರಿ.
ಈಗ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ.
ಹೆಂಗೆ ಬರತ್ತಾವ ನೋಡ್ರಿ ಅದು ಅವಾಜ್, ಚಟ್ಪಟ ಚಟ್ಪಟ ಅನ್ಕೋತ.
ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ.
ಹಾಕ್ರಿ ಹಾಕ್ರಿ. ಉಳ್ಳಾಗಡ್ಡಿ ಇದ್ರೇ ಚಲೋ ಹತ್ತೈತ್ರಿ ಅದು. ಹಿಂಗೆ ಚಂದಾಗೆ ಹಿಂಗೆ ಇದು ಮಾಡ್ಬೇಕ್ರಿ ಅದು ಉಳ್ಳಾಗಡ್ಡಿ ಬ್ರೌನ್ ಕಲರ್ ಬರ್ಬೇಕ್ರಿ. ಹೌದೇನ್ರಿ? ಹುರಿಬೇಕೇನ್ರಿ? ಗೊತ್ತಿರ್ಲಿಲ್ಲ ನೋಡ್ರಿ ನಮಗೆ.
ಗ್ಯಾಸ್ ಸ್ವಲ್ಪ ಜೋರು ಮಾಡ್ಕೊಳ್ಳೋಣ್ರಿ.
ಸ್ವಲ್ಪ ಗ್ಯಾಸ್ ಜೋರು ಮಾಡ್ಕೋಬೇಕಂತ ನೋಡ್ರಿ ನಮ್ಮ ರಾಜ.
ಮಾಡಿದ್ದೆ ರೀ.
ಹೌದೇನ್ರಿ? ಅದು ಭಾಳ ಎಣ್ಣೆ ಬಿಸಿ ಆಗಾಕತ್ತಿದ್ಕೊಳ್ಳ ಸಣ್ಣ ಮಾಡಿದ್ರೇನ್ರಿ ನೀವು? ಅದೇ ಅಂದ್ರಿ, ಹಂಗೆ ಹಂಗೆ ನೀವು ಸಣ್ಣ ಮಾಡಿ ಉಳ್ಳಾಗಡ್ಡಿ ಹುರಿತೀರಿ ಅಂತಂದು.
ಈಗ ಸ್ವಲ್ಪ ಅರ್ಶಿನ ಹಾಕೋತೀನಿ ರೀ.
ಅರ್ಶಿನ ಹಾಕೊಳತ್ತಾರ್ರಿ ಈಗ ರಾಜಮಾತಾ ಅವ್ರ.
ಶೇಂಗಾ.
ಕಲರ್ ಬರ್ಬೇಕಲ್ರಿ ಅವಕ್ಕೆ. ಈಗ ಏನು ಹಾಕೋತೀರಿ?
ಶೇಂಗಾ ಹಾಕೊಳ್ಳೋದಿತ್ರಿ, ಈಗಿರ್ಲಿ ರೀ, ಈಗ ಹಾಕೋತೀನಿ.
ಅದು ಮೊದ್ಲು ಶೇಂಗಾ ಹಾಕೊಂಡು ಅರ್ಶಿನ ಹಾಕೋಬೇಕಂತ್ರಿ. ಕನ್ಫ್ಯೂಸ್ ಆಗ್ಯಾರಿ ಪಾಪ ಅನ್ಸ್ತಾರೆ ಒಮ್ಮೆ, ಹೊಸ್ದಾಗ ಅದಾರಲ್ರಿ ಅವ್ರು, ಒಂದಿಟ್ಟು ನರ್ವಸ್ ಆಗ್ಯಾರ ಅವ್ರು. ಮೊದ್ಲು ಶೇಂಗಾ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಇದು ಮಾಡಿ ಹುರಿದು ಅದಕ್ಕೆ ಅರ್ಶಿನ ಹಚ್ಕೋಬೇಕು, ಹಾಕೋಬೇಕ್ರಿ, ಹಚ್ಕೋಬೇಕಲ್ರಿ. ಹಚ್ಕೊಂಡ್ರು ಬೆಳಗ್ಗೆ ಹಾಕಿರ್ಬಿಟ್ರಿ, ಅದೇನು ತಪ್ಪಿಲ್ಲ.
ಈಗ ಅವಲಕ್ಕಿ ಹಾಕೊಳ್ಳೋಣ್ರಿ.
ಈಗ ಅವಲಕ್ಕಿ ಹಾಕೊಳತ್ತಾರ ನೋಡ್ರಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ ಅವಲಕ್ಕಿ. ವಾವ್. ಹಿಂಗೆ ಸ್ವಲ್ಪ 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 ಹಾಕೊಳತ್ತಾರ ಅವ್ರು. ಠಸ್ಕ ಭಾರಿ ಬರತ್ತೈತಿ ನೋಡ್ರಿ ಅದ್ರದ್ದು ಒಗ್ಗರಣೆ ಹೊಡೆದು ಹಾಕ್ಯಾರಲ್ರಿ ಈಗ. ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ತಮ್ಮನು ಕೆಮ್ಮಾತ. ಒಗ್ಗರಣೆ ಹಾಕಿದವರು ಕೆಮ್ಮ ಹಾಕತ್ತಾರ್ರಿ. ಹೊಡಿಬೇಕು ಅನ್ನಕ ಅನ್ಸಾಕತ್ತೈತ್ರಿ ಅವ್ರಿಗೆ, ಆದ್ರೆ ಹೆಂಗೆ ಹೊಡಿತಾರೆ ಈಗ? ವಿಡಿಯೋ ನಾನೇ ಮಾಡತ್ತೀನಲ್ರಿ. ಮತ್ತು ಕ್ಯಾಮ್ರಾಮ್ಯಾನ್ ಚಟ್ಕೋತಾನಂತಾರು, ಏನೂ ಮಾಡ್ಲಾರ್ದ ಸುಮ್ಕೋತಾರ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಲರ್ ಬಂತ್ರಿ, ಅರ್ಶಿನ ಹಾಕ್ಯಾರಲ್ರಿ, ಅದು ಹಿಂಗೆ ಮಸ್ತಾಗಿ ಬರ್ತೈತ್ರಿ. ಎಷ್ಟು ಮಂದಿ ಮನ್ಯಾಗ ಬರೀ ಅವಲಕ್ಕಿ ಸುಸ್ಲಾ ಅವಲಕ್ಕಿ ಸುಸ್ಲಾ ನಾಷ್ಟ ಇರ್ತೈತೆ ಅಂತ ಕಮೆಂಟ್ ಮಾಡ್ರಿ. ನಮ್ಮ ಮನ್ಯಾಗೂ ಅವಾಗ ಅವಾಗ ಇರ್ತೈತ್ರಿ ಇದೇ.
ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ.
ಹಾಕೋರಿ ಹಾಕೋರಿ, ಎಷ್ಟು ಹಾಕೋತೀರಿ ಹಾಕೋರಿ. ಈಗ ನೆಕ್ಸ್ಟ್ ಏನು ಮಾಡೋದ್ರಿ ರಾಜ್ಮಾತಾರ?
ಈಗ ಸ್ವಲ್ಪ ಸಕ್ರೆ ಹಾಕೊಳ್ಳೋಣ್ರಿ.
ಸಕ್ಕರೆ ಅದಕ್ಕೆ ರೀ ಅದಕ್ಕೆ?
ಅದಕ್ಕೆ ಸಕ್ರೆನೂ ಬೇಕ್ರಿ.
ಬೇಕೇನ್ರಿ? ಒಟ್ಟು ಬೇಕ್ರಿ ಅದು. ಎದಕ್ರೆ ಇರ್ಲದು.
ಹ್ಞೂ, ಸ್ವಲ್ಪ ರುಚಿ ಆಗ್ತೈತ್ರಿ.
ಸ್ವಲ್ಪ ಟೇಸ್ಟ್ ಬರ್ತೈತೆ ಅಂತ ನೋಡ್ರಿ. ನೆಕ್ಸ್ಟ್ ಏನು ಮಾಡೋದ್ರಿ?
ಇನ್ನು ಸ್ವಲ್ಪ
ಹಿಂಗೆ ತಿರುಗಾಡೋದೇನ್ರಿ?
ಹಾಂ.
ಹಂಗೆಲ್ಲ ಚಲೋ ಮಾಡ್ತೀರಿ ನೋಡ್ರಿ ನೀವು. ನಾ ಹೆಂಗೆ ಹೇಳ್ಕೊಟ್ಟಿದ್ದು ಹಾಗೆ ಮಾಡ್ಯಾರ ನೋಡ್ರಿ ನೀವು. ಏನೇನು ಚೇಂಜ್ ಮಾಡಿಲ್ರಿ ನೀವು. ನೋಡ್ರಿ ಯಾವ ರೇಂಜಿಗೆ ಒಗ್ಗರಣೆ ಹಾಕ್ಯಾರ. ಅಲ್ಲಿ ಅವ ಒಂದ ಸೋಣ ಶೀನ ಹಾಕತ್ತಾನ್ರಿ, ಒಂದ ಸೋಣ ಕೆಮ್ಮತ್ತಾನ್ರಿ. ಅಡುಗೆ ಮಾಡೋರು ಕೆಮ್ಮಕ್ಕೆ ಹೋದ್ರಿ ಆ ಕಡೆ. ಈಗ ಕ್ಯಾಮ್ರಾಮ್ಯಾನೇ ಎಲ್ಲ ಮಾಡ್ಬೇಕಾಗಿ ಬರ್ತೈತಿ ನೋಡ್ರಿ. ನೋಡ್ರಿ ಈಗ ಅವಲಕ್ಕಿ ರೆಡಿ ಆಗೈತಿ. ಈಗೇನು ಹಾಕ್ತಾರ ನೋಡುಮು.
ಈಗ ಕೊತ್ತಂಬರಿ ಹಾಕೊಳ್ಳೋಣ್ರಿ ಸ್ವಲ್ಪ ಮ್ಯಾಗ.
ಯಾಕ್ರಿ, ಚಂದ ಕಾಣ್ಲಂತೇನ್ರಿ? ಅದಕ್ಕೂ ರೆಡಿ ಮಾಡೋದಿರ್ತೈತೇನ್ರಿ?
ಹೌದ್ರಿ ಮತ್ತೆ.
ಯಾಕೆ ಹಂಗ ಒಲ್ಲ ಅನಿಸ್ತೈತ್ರಿ?
ಇಲ್ರಿ, ತಿನ್ನಕ್ಕೆ ಸ್ವಲ್ಪ ಚಲೋ ಅನಿಸ್ತೈತ್ರಿ.
ಓಹೋ, ಹಿಂಗಂತ್ರಿ ನೋಡ್ರಿ. ಅದಕ್ಕೆ ಈಗ ಹೆಂಗೆ ಮಾಡ್ಯಾರ ನೋಡ್ರಿ, ಮಸ್ತ್ ಮಸ್ತ್ ಕಾಣತೈತ್ರಿ ಅವಲಕ್ಕಿ. ನಾನು ಶಿಸ್ತಿಗೆ ತಿಂದು ಬಿಡ್ತೀನಿ ರೀ ಇವತ್ತು.